ಯೋಗದ ಸಾಧಕನಾಗಿ ನನ್ನ ಯೋಗ ಜೀವನದೊಳಗೆ ಬುದ್ಧ ನನ್ನ ಮನಸ್ಸಿನ ತುಂಬ ತುಂಬಿಬಿಟ್ಟಿದ್ದಾನೆ. ಬುದ್ಧ, ಮಹಾವೀರರು, ಮಹಾವೀರರ ಪ್ರೇಕ್ಷಾ ಧ್ಯಾನ, ಬುದ್ಧನ ಸಹಜ ಧ್ಯಾನ ಇವು ಬಹಳ ನನ್ನ ಮೇಲೆ ಪ್ರಭಾವ ಬೀರಿದಾವ. ಬುದ್ಧನ ಜೀವನದಲ್ಲಿನ ಅನೇಕ ಪ್ರಸಂಗಗಳು ಅನೇಕ ಪ್ರಸಂಗಗಳು ಪ್ರತಿ ಕ್ಷಣಕ್ಕೂ ನೊಂದ ಮನಸ್ಸಿಗೆ ಚೇತೋಹಾರಿ ಸಂದೇಶವನ್ನು ಕೊಟ್ಟು ಮನಸ್ಸಿನೊಳಗೆ ಶಕ್ತಿಯನ್ನು ತುಂಬ್ತವ. ಅಂಥದ್ದೊಂದು ಪ್ರಸಂಗ ಬುದ್ಧ ಮತ್ತು ಉಪಗುಪ್ತ ಒಂದಿಷ್ಟೇನೋ ಖಾಸಗಿ ವಿಷಯಗಳನ್ನು ಮಾತಾಡ್ತಾ ಕೂತಿರಬೇಕಾದ್ರೆ ಅಲ್ಲಿ ಒಬ್ಬ ಹೆಣ್ಣು ಮಗಳು ಬೋರ್ಗರೆದು ಅಳ್ತಾ ಬರ್ತಾಳೆ. ಅತ್ಯಂತ ಜೋರಾಗಿ ಅಳ್ತಾ ಅಳ್ತಾ ಅವಳ ಮಡಿಲೊಳಗೆ ಒಂದು ಮಗು ಇರ್ತದೆ. ಆ ಮಗುವನ್ನು ಹೀಗೆ ಹಿಡ್ಕೊಂಡು ಬಂದು ಅಳ್ತಾ ಅಳ್ತಾ ಬಂದು ಬುದ್ಧನ ಮುಂದೆ ಹಾಕ್ತಾಳೆ. ಬುದ್ಧನ ಮುಂದೆ ಹಾಕಿ ಅಳ್ತಾಳಾಕಿ, ಬುದ್ಧ ನಿನಗೆಲ್ಲರೂ ದೇವರು ಅಂತಾರೆ, ನೊಂದವರ ಮನಸ್ಸನ್ನು ಶಾಂತ ಮಾಡ್ತಿ ಅಂತಾರೆ, ನಿನ್ನ ಹತ್ತಿರ ಬಂದವರಿಗೆ ಎಲ್ಲವನ್ನೂ ಕೊಡ್ತಿ ಅಂತ ಹೇಳ್ತಾರೆ. ನಾನು ನಿನ್ನ ಬಳಿ ಭಿಕ್ಷೆ ಬೇಡ್ತಾ ಇದ್ದೀನಿ, ಸತ್ತು ಹೋದ ನನ್ನ ಮಗನನ್ನು ಬದುಕಿಸ್ಕೊಡು ಬುದ್ಧ, ಆವಾಗ ನಾನು ನಿನ್ನ ದೇವ್ರನ್ನ ಒಪ್ಕೊಂತ ದೇವರಂತ ಒಪ್ಕೊತೀನಿ, ಭಗವಂತಂತ ಒಪ್ಕೊತೀನಿ ನಾನು ಅಂತ ಅಳ್ತಾಳ. ಬುದ್ಧರು ಅದೇ ಶಾಂತ ಭಾವದಿಂದ ಹೆಸರೇನಮ್ಮ ಅಂತಾರೆ, ಗೌತಮಿ ಅಂತ ಹೇಳ್ತಾರೆ. ಮಡಿಲೊಳಗಿರೋ ಮಗು ಸತ್ತು ಹೋಗಿದೆಯಾ ಹ್ಞೂ ಕೇಳ್ತಾ, ಹೌದು, ಹಾವು ಕಡಿದು ಸತ್ತು ಹೋಗಿದೆ, ಅದಕ್ಕೆ ನೀ ಏನಾದ್ರು ಮಾಡು, ಗಂಡನನ್ನು ಕಳೆದುಕೊಂಡು ಇವನೇ ನನ್ನ ಸರ್ವಸ್ವ ಅಂತಿಕೊಂಡು ಇರ್ತಿರ್ಬೇಕಾದರೆ ಈ ನನ್ನ ಮಗನೂ ಹೋದ ಅಂದ್ಬಿಟ್ರೆ ನಾನು ಜೀವಂತ ಇದ್ದುದಕ್ಕೆ ಏನು ಪ್ರಯೋಜನ? ಹ್ಞೂ ನೀನು ನನ್ನ ಮಗನನ್ನು ಬದುಕಿಸಿಕೊಡಲೇಬೇಕು ಬುದ್ಧ ಅಂತ ಕೇಳ್ತಾಳಾಕಿ.
ನಿನ್ನ ಮಗ ಬದುಕೇ ತೀರುತ್ತಾನೆ ಖಂಡಿತ, ಯಾಕೆ ಧಾವಂತ ಪಡುತ್ತಿ? ಆಕೆ ಒಂದನೇದ್ದು ಸಮಾಧಾನ ಆಯ್ತು, ಅಳು ಕಮ್ಮಿ ಆಯಿತು. ಹಾಗಾದರೆ ನಾನೇನು ಮಾಡಲಿ? ಹಾಂ, ನನ್ನ ಮಗನನ್ನು ಬದುಕಿಸಿಕೊಡು, ನೀ ಕೊಡ್ತೀಯಲ್ಲ, ನಾನು ಮತ್ತು ನಾ ಏನು ಮಾಡಬೇಕೀಗ ಅಂತ ಹೇಳ್ದೆ. ನೀನು ಏನು ಮಾಡಬೇಕಾಗಿಲ್ಲ, ಒಂದು ಯಾವುದಾದ್ರೂ ಮನೆಗೆ ಹೋಗಿ ಒಂದಿಷ್ಟು ಸಾಸಿವೆ ಕಾಳನ್ನು ತೆಗೆದುಕೊಂಬ, ನಾನು ಅದನ್ನು ಮಂತ್ರಿಸಿ ನಿನ್ನ ಮಗನ ಮೇಲೆ ಎಸಿತೀನಿ, ಆತ ಮತ್ತೆ ಬದುಕಿ ಬರುತ್ತಾನೆ, ಪುನರ್ಜನ್ಮ ತಾಳಿ ಬರುತ್ತಾನೆ. ಎಷ್ಟು ಸರಳದ ಅಂದವಕ್ಕೆ ಒಂದಿಷ್ಟು ಸಾಸಿವೆ ಕಾಳು ತಂದೇ ತರ್ತೀನಿ, ಯಾಕಂದರೆ ಇಡೀ ಈ ಹಳ್ಳಿಗಳೆಲ್ಲ ನಾನು ಗೊತ್ತು, ನಾ ತೊಗೊಂಬರ್ತೀನಿ ಅಂತ್ಕೊಂಡು ಆ ಮಗನನ್ನು ಬುದ್ಧನ ಪಾದದಡಿಯೊಳಗೆ ಹಾಕಿ ಓಡ್ತಾಳೆ, ಮನೆ ಬಾಗಿಲು ಬಡಿತಾಳೆ. ಯಾಕೆ ಯಾರು? ಓ ಗೌತಮಿ ನೀನಾ ಅಂತಂದು. ಹೌದಮ್ಮ, ನಾನು ನನಗೆ ಸಾಸಿವೆ ಬುದ್ಧ ದೇವರು ನನಗೆ ಸಾಸಿವೆ ತರಲಿಕ್ಕೆ ಹೇಳ್ತಾರೆ. ಅಯ್ಯೋ ತಗೋ ನಿನಗೆ ಸಾಸಿವೆ ತಗೋ ಅಂದ್ಕೊಂಡು ಹೋಗ್ತಾರೆ. ಆದರೆ ಒಂದು ಬುದ್ಧ ಒಂದು ಮಾತನ್ನು ಹೇಳಿರ್ತಾನೆ, ಆ ಸಾಸಿವೆ ಎಂಥ ಮನೆಯಿಂದ ತರಬೇಕಂದ್ರೆ ಸಾವು ಇಲ್ಲದ ಮನೆಯ ಸಾಸಿವೆ ಕಾಳನ್ನು ತೆಗೆದುಕೊಂಬ ಅಂತ ಹೇಳ್ತಾನೆ. ತಡಿ, ನೀವು ಎಂಥ ಸಾಸಿವೆ ಕಾಳು ತರಬೇಕಂದ್ರೆ ಆ ಮನೆಯಲ್ಲಿ ಯಾರೂ ತೀರಿ ಹೋಗಿರಬಾರದು, ಯಾರೂ ಸತ್ತಿರಬಾರದು, ಅಂಥ ಮನೆಯ ಸಾಸಿವೆ ಕಾಳನ್ನು ತೆಗೆದುಕೊಂಡು ಬಾ, ಒಂದು ಕ್ಷಣದೊಳಗೆ ನಿನ್ನ ಮಗ ಎದ್ದು ಬರ್ತಾನೆ ಬದುಕಿ ಅಂತಕೊಂಡು ಹೇಳಿದರು. ಆಕೆಗೆ ಕಲ್ಪನೆಯೇ ಇರಲಿಲ್ಲ. ಒಂದನೇ ಮನೆ ಹೋಗ್ತಾಳ, ಅವರು ಸಾಸಿವೆ ಕಾಳು ಕೊಡಕ್ತಾ ಇರೋದಾಗ ಹಂಗಲ್ಲ, ನಿಮ್ಮ ಮನೆಯಲ್ಲಿ ಯಾರೂ ಸತ್ತಿರಬಾರ್ದಂತೆ. ಅಯ್ಯಯ್ಯೋ, ಮೊನ್ನೆ ತೀರ ಎರಡು ತಿಂಗಳ ಹಿಂದೆ ನಮ್ಮ ಮಾವ ತೀರಿಕೊಂಡು ಹೋಗಿದ್ದಾನೆ ಆಯ್ತಲ್ಲ ಅಂತಕೊಂಡು ಹಳಸ್ತಾಳೆ ಆಕೆ. ಆಕೆ ಮುಂದೆ ಮನೆ ಹೋಗ್ತಾಳೆ, ಅಲ್ಲಿಯೂ ಯಾರೋ ತೀರಿರ್ತಾರೆ, ಅಲ್ಲಿಯೂ ಯಾರೋ ತೀರಿರ್ತಾರೆ. ಮುಂದಿನ ಮನೆ ಹೋಗ್ತಾರೆ, ಅಯ್ಯೋ ಅವ್ರು ತೀರಿ ಹೋದ್ರಲ್ಲ ಅಂತ ಅಂತಾರೆ. ಹಿಂಗೆ ನೂರಾರು ಮನೆಗಳನ್ನು ಅಡ್ಡಾಡ್ತಾಳೆ, ಪ್ರತಿಯೊಬ್ಬರ ಮನೆಗೆ ಸತ್ತವರೇ. ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ಆಕೆಗೆ ಮನಸ್ಸಿನೊಳಗೆ ಪ್ರತಿಯೊಂದು ಮನೆಯಲ್ಲೂ ಸತ್ತಾರ, ಪ್ರತಿಯೊಂದು ಮನೆ ಸತ್ತಾರ, ಪ್ರತಿಯೊಂದು ಮನೆ ಸತ್ತಾರ ಅಂತೂ ಈ ಘಟನೆ ಆಕೆ ಹೆಂಗೆ ಕೇಳ್ಕೊಂಡು ಹೋಗ್ತಾಳ, ಹಂಗೆ ಸತ್ತದ್ದು ಕೇಳ್ತಾಳ. ಅವಾಗ ಇದು ಸಾವು ಸಹಜ, ಆ ಸಹಜ ಸಾವು, ಆ ಸಾವಿನಿಂದ ನನ್ನ ಮಗನು ಸತ್ತಾನ, ಆಯ್ತು ಎಂತಾದರೂ ಸತ್ತು ಹೋಗೋವನ ಇದ್ದ ಅಂತಕ್ಕಂಥದ್ದು ಬುದ್ಧ ಹೇಳದೆ ಆಕೆಗೆ ಅರಿವಾಗ್ಬಿಟ್ಟಿರ್ತದೆ ಆಕೆಗೆ. ಆದ್ರೆ ಎಲ್ಲ ಆದಮೇಲೆ ನೀರಸ ಮುಖ ಹೊತ್ತು ಬರ್ತಾಳ. ಬುದ್ಧ ಕೇಳ್ತಾನ, ತಂದೆಯ ಸಾಸಿವೆ ಕಾಳನ್ನು ಅಂತ ಹೇಳ್ತಾನೆ. ಆವಾಗ ಆಕೆ ಕೈ ಮುಗಿದು ಹೇಳ್ತಾಳ, ಬುದ್ಧ, ನಿನ್ನದು ಎಷ್ಟು ಮಾಯ, ಎಷ್ಟು ಚಾಣಾಕ್ಷ, ನನಗೆ ನಾನೇ ಒಪ್ಪಿಕೊಳ್ಳುವಂತೆ, ಸಾವು ಅನ್ನೋದು ಪ್ರತಿಯೊಬ್ಬರಿಗೂ ಸಹಜ ಅನ್ನೋದನ್ನು ನನ್ನ ಮನಸ್ಸಿನ ಬಿಂಬಿಸುವಂತೆ ಎಂಥದೊಂದು ಚಮತ್ಕಾರ ಮಾಡಿಬಿಟ್ಟೆ ಬುದ್ಧ. ಉದ್ದಕ್ಕೆ ಕಾಲು ಬೀಳ್ತಾಳ, ತನ್ನ ಕಣ್ಣೀರಿನಿಂದ ತೊಳಿತಾಳ. ಬುದ್ಧ, ಸಾವು ಸಹಜ, ಇನ್ನೇನು ನನ್ನ ಮಗ ವಯಸ್ಸಿಲ್ಲದ ವಯಸ್ಸಿನೋಡು ಸತ್ತು ಬಿಟ್ಟಾನ, ಆತ ಮರಳಿ ಬರಲಾರ. ಸಾವು ನಿಸರ್ಗದ ಒಂದು ಗುಣ, ನಿಸರ್ಗದ ಒಂದು ಧರ್ಮ. ಅದು ಸತ್ತು ಹೋಗಿದ್ದಾನ. ಈಗ ನನ್ನ ಮನಸ್ಸು ಒಪ್ಕೊಳ್ತಾ ಇದೆ. ಇಂಥದ್ದೊಂದು ಜ್ಞಾನದ ಬೆಳಕನ್ನು ನೀಡಿದಂಥ ಸಾರ್ವಕಾಲಿಕ ಸತ್ಯವನ್ನು ನನಗೆ ಬಿಂ ನನ್ನ ಮನಸ್ಸಿನೊಳಗೆ ಹೋಗುವಂತೆ ಬಿಂಬಿಸಿದಂಥ ನಿನಗೆ ಅನಂತ ಶರಣು ಅಂತಿಕೊಂಡು ಗೌತಮಿ ಬುದ್ಧನ ಪರಮ ಶಿಷ್ಯಳಾಗ್ತಾಳೆ. ಈಗ ಈ ಕತೆ ಎಲ್ಲರಿಗೂ ಗೊತ್ತದ, ಹೌದಾ? ಆದರೆ ನಾ ಈ ಕಥೆಯನ್ನು ಮತ್ತೆ ಯಾಕೆ ಹೇಳಿದೆ ಅಂದ್ರೆ, ನನ್ನ ಹತ್ತಿರ ಎಷ್ಟೋ ಜನ ಎಷ್ಟೋ ಜನ ಬರ್ತಾರೆ, ಅನೇಕ ಸಮಸ್ಯೆಗಳು ತೊಂಬರ್ತಾರೆ. ನಾನು ಅವ್ರು ಬಂದ ವ್ಯಕ್ತಿಗಳು ನೋಡಿದ್ರೆ ಇವರಿಗೆ ಎಂಥ ಸಮಸ್ಯೆ ಅಂತ ತಿಳ್ಕೊಂಡಿರ್ತೀನಿ, ಆದರೆ ಅವ್ರಿಗೂ ಸಮಸ್ಯೆ ಇರ್ತದೆ. ಎಂಥ ಸಮಸ್ಯೆ ಅಂದರೆ ವಿಚಿತ್ರ ಸಮಸ್ಯೆಗಳಿರ್ತಾವೆ, ಮನಸ್ಸು ನೋಯ್ತಿರ್ತದೆ ಅವ್ರಿಗೆ. ಹತ್ಕೊಂತ ಬರ್ತಾರೆ ಹತ್ಕೊಂತ ಬರ್ತಾರೆ. ನನಗೆ ಈ ಬುದ್ಧ ಹೇಳಿದ ಮಾತು ನೆನಪಿಗೆ ಬರ್ತದೆ ಅವಾಗ. ಹೇಗೆ ಬುದ್ಧ ಭಗವಾನ ಸಾವಿಲ್ಲದ ಮನೆಯ ಸಾಸಿವೆ ಕಾಳನ್ನು ತೆಗೆದುಕೊಂಡು ಬಾ ಅಂತಕೊಂಡು ಗೌತಮಿಗೆ ಹೇಳಿದ, ನನಗೂ ಇಂಥ ಎಲ್ಲರೂ ನನಗೆ ತಮ್ಮ ನೋವನ್ನು ಸಮಸ್ಯೆಗಳನ್ನು ನನ್ನ ಮುಂದೆ ತೋಡಿಕೊಳ್ಳುವಾಗ ನನಗೂ ಹೇಳಬೇಕನ್ನಿಸ್ತದೆ. ನಿಮ್ಮ ನೋವು ಕಡಿಮೆ ಆಗ್ತದೆ, ನಿಮ್ಮ ಅಳಲು ಕಮ್ಮಿ ಆಗ್ತದೆ, ಆದ್ರೆ ನನಗೊಂದಿಷ್ಟು ಯಾರ ಮನೆಯೂ ಸಮಸ್ಯೆಗಳಿಲ್ಲದ ಮನೆಯ ಸಾಸಿವೆ ಕಾಳನ್ನು ತೆಗೆದುಕೊಂಡು ಬಾ ಅಂತಕೊಂಡು, ಸಮಸ್ಯೆಗಳೇ ಇಲ್ಲದ, ನೋವೇ ಇಲ್ಲದ, ದುಃಖವೇ ಇಲ್ಲದ ಸಾಸಿವೆ ಕಾಳನ್ನು ತೊಗೊಂಬರ್ರಿ, ನಿಮ್ಮ ದುಃಖವನ್ನು ಪರಿಹರಿಸ್ತೀನಿ ಅಂತ ಹೇಳಬೇಕು ಅನ್ನಿಸ್ತದ ಮನಸ್ಸಿನ್ಯಾಗ. ಆದರೆ ಹೇಳಲಾರೆ. ಹೇಗೆ ಹೇಳಲಿಕ್ಕೆ ಶಕ್ಯದ? ಯಾಕಂದರೆ ಅದು ಸಾರ್ವಕಾಲಿಕ ಸತ್ಯ. ಹೇಗೆ ಮೂಗಿದ್ದ ಮೇಲೆ ನೆಗಡಿ, ಮೂಗದ ಅಂತ ನೆಗಡಿ ಬರ್ತದೆ, ಹಾಗೆ ಬದುಕು ಇದ್ದಲ್ಲಿ ಬರೀ ನಾವು ಈ ಬದುಕನ್ನು ಎಂಜಾಯ್ ಮಾಡ್ಲಿಕ್ಕೆ ಬಂದೀವಿ ಈ ಭೂಮಿ ಮ್ಯಾಗ ಅಂತ ತಿಳ್ಕೊಂಡಿವಿ ನಾವು ಅಷ್ಟೇ.
ಅಲ್ಲಿ ಕಷ್ಟವೂ ಅದ, ನೋವು ಅದ, ನಲಿವು ಅದ ಅನ್ನೋದು ನಮ್ಗೆ ಗೊತ್ತಾಗ್ತಾನೇ ಇಲ್ಲ. ಆ್ಯಕ್ಚುಲಿ ಹೇಳಬೇಕಾದ್ರೆ ಹಿಂಗೆ ಕಭಿ ಖುಷಿ ಕಭಿ ಗಮ್ ಅಂತ ಹೇಳೋದಿಲ್ಲ. ಹಿಂಗೆ ಒಂದಿಷ್ಟು ನೋವಿನಿಂದ ಜರ್ಜರಿತರ ಆಗ್ತಾ ಆಗ್ತಾ ಇದ್ದೀವಿ ಅನ್ಸೋತ್ರಿಗೆ ಒಂದು ಸುಖದ ಕ್ಷಣದ ಅನುಭವವನ್ನು ಕೊಡುವ ಒಂದು ಆನಂದದ ಸಮಾಚಾರ ಬರ್ತದೆ. ಅವಾಗ ಖುಷಿ ಆಗ್ತದೆ ಮನಸ್ಸು. ಬಟ್ ಅದನ್ನೇ ತೀರ್ಲಿಕ್ಕೆ ಬಿಡ್ತಾ ಇರೋ ದೇವರು ಮತ್ತೊಂದು ದುಃಖದ ಭಾವ ಬರ್ತದೆ, ದುಃಖದ ಸನ್ನಿವೇಶ ಜರುಗ್ತದೆ ಬದುಕಿನೊಳಗೆ. ಹೀಗೆ ಕಷ್ಟ ಸುಖ ಬದುಕಿನ ಎರಡು ಮುಖಗಳು, ಎರಡು ಇದ್ದಾಗಲೇ ಬದುಕು ಆಗ್ತದೆ, ಹೌದಾ? ಆದ ಕಾರಣ ಸಾವು ಇಲ್ಲದ ಮನೆಯ ಸಾಸಿವೆ ಕಾಳನ್ನು ಯಾರಿಗೂ ಹೇಗೆ ತರಲಿಕ್ಕೆ ಆಗುವುದಿಲ್ಲವೋ ಹಾಗೆ ಸಮಸ್ಯೆಗಳು ಮತ್ತು ದುಃಖವಿಲ್ಲದ, ಕಷ್ಟವಿಲ್ಲದ ಮನೆ ಸಾಧ್ಯವೇ ಇಲ್ಲ ಸಿಗೋದು. ಅಂಥ ಮನೆಯ ಸಾಸಿವೆ ಕಾಳು ತಗೊಂಬ ಅಂದ್ರೆ ತರಲಿಕ್ಕೆ ಆಗುತ್ತಾ? ಆದ ಕಾರಣ ಕಷ್ಟವನ್ನು ಒಪ್ಕೋಬೇಕು, ಸುಖವನ್ನು ಒಪ್ಕೋಬೇಕು. ಸುಖ ದುಃಖೇ ಸಮೇ ಕೃತ್ವ ಲಾಭ ಲಾಭವು ಜಯ ಜಯವು. ಒಂದಿಷ್ಟು ಚಳಿ, ಒಂದಿಷ್ಟು ಉಷ್ಣ, ಒಂದಿಷ್ಟು ಲಾಭ, ಒಂದಿಷ್ಟು ಹಾನಿ, ಒಂದಿಷ್ಟು ಕಷ್ಟ, ಒಂದಿಷ್ಟು ದುಃಖ, ಒಂದಿಷ್ಟು ನೋವು, ಒಂದಿಷ್ಟು ಸುಖ, ಎಲ್ಲ ಇದ್ದಾಗಲೇ ಬದುಕಿಗೆ ಒಂದು ಅರ್ಥ ಬರ್ತದೆ. ಇದನ್ನು ನಮ್ಮ ಮನಸ್ಸಿಗೆ ಅರ್ಥವಾಗುವಂತೆ ಮಾಡುವವರು ಇಂಥ ಯೋಗಿಗಳು, ಬುದ್ಧನಂಥವರು, ನಮ್ಮ ಶರಣರಂಥವರು. ಶರಣರು ಇದನ್ನೇ ಮಾಡಿದ್ದಾರೆ, ಬುದ್ಧನಂಥವರು ಇದನ್ನೇ ಮಾಡಿದ್ದಾರೆ ನಮಗೆ. ಆದ್ರೆ ಇವರು ಹೇಳಿದ ಒಂದು ಸನ್ನಿವೇಶಗಳು, ಇವರು ಹೇಳಿದ ಮಾತುಗಳು ಅನನ್ಯ. ಏನು ಮಾಡೋದು? ಇಂಥ ಬುದ್ಧರ ಅನೇಕ ಪ್ರಸಂಗಗಳನ್ನು ನಮ್ಮ ಗುರುಗಳಾದಂಥ ರಜನೀಶ್ ಅವರು ಕೂಡ ಇವನ್ನ ಬುದ್ಧರ ಬಗ್ಗೆ ಸಿಕ್ಕಾಪಟ್ಟೆ ಹೇಳ್ತಿದ್ರು. ಅವರದ್ದು ಕೂಡ ಅತ್ಯಂತ ಪ್ರಚಂಡ ಜ್ಞಾನ ಜ್ಞಾನಿ ರೈ ಓಶೋ ಅವರು ಕೂಡ ಇಂಥ ಅನೇಕ ಪ್ರಸಂಗಗಳನ್ನು ಅವರು ಹೇಳಿದ್ದಾಗಿ ಹೇಳಿಯಾಗಿದೆ. ಆದರೆ ನಮ್ಮದು ಗತಿ ಹೆಂಗದ ಅಂದ್ರೆ, ನಾವು ಏನೆಲ್ಲ ಕೇಳಿದರೂ ಕೂಡ ಮತ್ತೆ ಮರೆವು, ಒಂದು ಜಾನ ಮರೆವು, ಮತ್ತೆ ನಮ್ಮನ್ನು ದುಃಖಕ್ಕೆ ಈಡು ಮಾಡ್ತಾನೇ ಇದೆ. ಆ ಕ್ಷಣಕ್ಕೆ ಮರೆತು ಬಿಡ್ತೀವಿ ನಾವು, ಅಷ್ಟೇ ಇದೆ ಬದುಕು. ಕಾರಣ ಇಂಥ ಹಿಂದೆ ಆದ ಯೋಗಿಗಳ ಸತ್ಸಂಗಿಗಳ ಮಾತುಗಳನ್ನು ನೆನಪಿಸಿಕೊಂಡು ಅವಾಗ ಅವಾಗ ಜರ್ಜರಿತರಾದ ಮನಸ್ಸಿಗೆ ಟಾನಿಕ್ ಕೊಡೋಣ. ಶ್ರೀ ಗುರುದೇವ್.